ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ, welcome to Nakshatra Nadi. ಇದೇ ನಮ್ಮ ಮಾರ್ಚ್ ಹದಿನೈದನೇ ತಾರೀಕು ಜ್ಯೋತಿಷ್ಯದ ತರಗತಿ ಇರ್ತಕ್ಕಂಥದ್ದು. ಹಾಗೆ ಕೇವಲ ಹದಿನೈದು ದಿವಸದಲ್ಲಿ ಬರ್ತಕ್ಕಂಥ jyothishya ಸಂಪೂರ್ಣವಾಗಿ ಕಲಿಬೋದು. ನಮ್ಮ ಹಣೆ ಬರನ ಖಂಡಿತ ನಾವು ತಿಳ್ಕೊಬೋದು, ಅದರಲ್ಲಿ ಮೂರ ಒಂದು ಎರಡನೇ ಮಾತೇ ಇಲ್ಲ. ಪ್ರಶ್ನಾಶಾಸ್ತ್ರ ಖಂಡಿತ ವಿಭಿನ್ನವಾಗಿ ಬರುತ್ತೆ, ವಿನೂತನವಾಗಿ ಬರುತ್ತೆ. ಇಲ್ಲಿ ಭಾಳ ಇಂಪಾರ್ಟೆಂಟು ಜ್ಯೋತಿಷ್ಯದಲ್ಲಿ ನನ್ನ ನಾನು ಕಂಡಂಥ ಒಂದು ವಿಚಾರದಲ್ಲಿ ಆಲ್ಮೋಸ್ಟ್ ಒಂದು ಶೇಕಡ ತೊಂಬತ್ತೈದು ಪರ್ಸೆಂಟು, ನನ್ನ ಪ್ರಕಾರ ತೊಂಬತ್ತೈದು ಪರ್ಸೆಂಟು ಮದುವೆ ವಿಚಾರಕ್ಕೆ ಜ್ಯೋತಿಷ್ಯನ ಒಂಥರ ಮುಡುಪಾಗಿ ಇಟ್ಬಿಟ್ಟಿದ್ದಾರೆ, ತೊಂಬತ್ತೈದು ಪರ್ಸೆಂಟು. ಸೊ ಭಾರತದಲ್ಲಿ ಇಡೀ ನೀವು ಯಾವುದೇ ತೊಗೊಳ್ಳಿ, ನೀವು ಟ್ಯಾರೋ ರೀಡಿಂಗ್ ತೊಗೊಳ್ಳಿ, ಅಲ್ಲಿ ರಿಲೇಷನ್ಶಿಪ್ಪೇ ಬರುತ್ತೆ, ಮದುವೆ ವಿಚಾರ, ಲವ್ ವಿಚಾರ ಬರುತ್ತೆ. ಎಷ್ಟೋ ಜನ ಕಾಲ್ ಮಾಡಿದ್ರೂ ಕೂಡ ಅದು ಸಂಬಂಧದ ಬಗ್ಗೆನೇ ಅತಿ ಹೆಚ್ಚು. ಇದು ಆಲ್ರೆಡಿ ನಿಮಗೆ ಹೇಳಿದ್ದೀನಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮೂಲದಲ್ಲಿ ಜಾತಿ ವ್ಯವಸ್ಥೆ ಇರೋದರಿಂದ ಇಲ್ಲಿ ನಮಗೆ ಇಕ್ಕಟ್ಟಿನ ಪರಿಸ್ಥಿತಿ ಜ್ಯೋತಿಷ್ಯದಲ್ಲಿ. ಕೆಲವೊಂದು ಸತಿ jyothishya ಗ್ರಹಗಳು ಅನುಕೂಲತೆ ಇದ್ದರೂ ಕೂಡ ಸಾಮಾಜಿಕವಾಗಿ ಅನಾನುಕೂಲನೇ ಹೆಚ್ಚು. ಒಬ್ಬರಿಗೆ ಭಾಳ ಅತ್ಯುತ್ತಮವಾಗಿರ್ತಕ್ಕಂಥ ಟೈಮ್ ಬಂದಿದೆ, ಮದುವೆ ಆಗ್ತಕ್ಕಂಥ ಯೋಗ ಇದೆ. ಸಿ ಯೂನಿವರ್ಸು ಈ ಹುಡುಗ ಇಂಥವ್ರನ್ನೇ ಆಗಬೇಕು ಅನ್ನೋದು ನಿರ್ಣಯ ಅನ್ನೋದು ನನ್ನ ಒಂದು ಅನುಭವದಲ್ಲಿ ತಪ್ಪು ಅಂತ ಅನಿಸುತ್ತೆ. ಇಂಥವ್ರು ಇಂಥವ್ರು ಬರೆದಿಟ್ಟಿದೆ ಅಂತ ಹೇಳ್ತಕ್ಕಂಥದ್ದು ಸ್ವಲ್ಪ ಡೌಟ್ಫುಲ್ಲೇ. ಯಾಕಂದರೆ ಫ್ರೀ will ಇಲ್ಲ, ಮದುವೆಯಲ್ಲಿ ಫ್ರೀ will ಇಲ್ಲ, ಫ್ರೀ will free will ಇಲ್ಲ. ಸೊ ಎಲ್ಲರೂ ಕೂತಿರೋದೇ ಹಿಂದೂಗಳಿಗಿನ್ನ ಹೆಚ್ಚಾಗಿ ಜಾತಿಗಳಿಂದ ಕೂತಿದ್ದೀವಿ. ಇವತ್ತಿನ ವ್ಯವಸ್ಥೆಗಳು ಕೂಡ ಸರ್ಕಾರದಿಂದ ಬರತಕ್ಕಂಥ ವಿಚಾರಗಳು ಕೂಡ ಅದು ಕ್ಯಾಸ್ಟ್ ಬೇಸ್ಡೇ ವಿಚಾರದಲ್ಲಿ. ಎಲ್ಲೋ ಒಂದು ಕಡೆ ಬೇರೆ ದೇಶದಲ್ಲಿ ನಾನು ನೋಡಿದಾಗ ಯಾವುದೇ ಒಂದು ವಿಚಾರ ಅನುದಾನ ಆಗಲಿ ಇನ್ನೊಂದಾಗಲಿ ಬರ್ತಕ್ಕಂಥದ್ದು ಜನ್ರಿಕ್ ಆಗಿರುತ್ತೆ ಹೊರತು ಇಲ್ಲಿ ಸ್ಪೆಸಿಫಿಕ್ ಆಗಿ ಇರ್ತಕ್ಕಂಥದ್ದು ಭಾರತ ಒಂದೇ. ಎಲ್ಲೋ ಒಂದು ಕಡೆ ಅದು ವರನ ಶಾಪನೋ ಗೊತ್ತಿಲ್ಲ. ಸೊ ಹಾಗೆ ಜ್ಯೋತಿಷ್ಯದ ವಿಚಾರದಲ್ಲಿ ನಾವು ಮಾತಾಡೋದಷ್ಟೇ ಸದ್ಯಕ್ಕೆ. ಜ್ಯೋತಿಷ ವಿಚಾರದಲ್ಲಿ ಬಂದಾಗ ಮ್ಯಾಚ್ ಮೇಕಿಂಗ್ ಮ್ಯಾಚ್ ಮೇಕಿಂಗ್ ಅಂತಂದಾಗ ಯಾವ ಗ್ರಹಗಳಲ್ಲೂ ಕೂಡ ಜಾತಿ ಇಲ್ಲ. ಹಾಗಿದ್ದರೆ ಪ್ರತಿಯೊಂದು ಹುಡುಗ ಹುಡುಗಿದು ಕುಂಡಲಿಯಲ್ಲಿ ಉತ್ತಮವಾಗಿರ್ತಕ್ಕಂಥ ದಶಾಭುಕ್ತಿಗಳು ಇದ್ದರೂ ಕೂಡ ವೈವಾಹಿಕ ಜೀವನ ಹಾಳಾಗ್ತಕ್ಕಂಥ ಸಾಧ್ಯತೆ ಬಹುತೇಕ ಇದೆ. ಯಾಕೆಂದರೆ ಪಂಚಾಂಗದಲ್ಲಿ ಬರ್ತಕ್ಕಂಥ ಸಾಲಾವಳಿಯ ಪರ್ಸೆಂಟೇಜ್ ತೊಗೊಂಡಾಗ, ಒಂದು ದಿವಸ ಅದ್ರ ಬಗ್ಗೆ ಪರ್ಸೆಂಟೇಜ್ ಮಾತಾಡ್ತೀನಿ. ಒಂದು ನಕ್ಷತ್ರಕ್ಕೆ ಎಷ್ಟು ನಕ್ಷತ್ರಗಳು ನಮಗೆ ಅನುಕೂಲಕರವಾಗಿರ್ತಕ್ಕಂಥದ್ದು ಪರ್ಸೆಂಟೇಜ್ ಹಾಕ್ತೀನಿ. It's very easy. ಯಾವುದೋ ಒಂದು ಬಾಲ್ ಪಾತ್ ಏಯ್ಟೀನ್ ಮೇಲೆ ಎಷ್ಟು ಪರ್ಸೆಂಟ್ ಇದೆ, ಟ್ವೆಂಟಿ ಮೇಲೆ ಎಷ್ಟು ಪರ್ಸೆಂಟ್ ಇದೆ, ಒಂದು ಕ್ಲೀನಾಗಿ ಒಂದು ಬಾಲ್ ಪಾತ್ ಪಿಕ್ಚರ್ ತೊಗೊಂಡು ಹಾಕ್ಬೋದು. ಅದೆಲ್ಲ ತೊಗೊಂಡ್ರೂ ಕೂಡ ಯೂನಿವರ್ಸಲಿ ನೋಡಿದಾಗ ಗಂಡಿಗೆ ಹೆಣ್ಣು, ಹೆಣ್ಣು ಗಂಡು ತುಂಬ ಸುಲಭವಾಗಿ ಸಿಗುತ್ತೆ. ಆದರೆ ಒಂದು ಗುಂಪಲ್ಲೇ ಹುಡುಕಬೇಕು, ಒಂದು ಕೊಂಪೆಲೇ ಹುಡುಕಬೇಕು ಅನ್ನೋದು ಭಾಳ ಕಷ್ಟಕರವಾಗಿರ್ತಕ್ಕಂಥದ್ದು. ಒಂದು ಕೊಂಪೆಲೇ ನಮಗೆ ಸಿಗಬೇಕು, ನಮ್ಮ ಕೊಂಪೆಲೇ ನೋಡ್ಕೋಬೇಕು, ನಮ್ಮದನ್ನೇ ಮೂಸ್ಕೊಂಡು ಪಾಸ್ಕೊಂಡಿರ್ತಕ್ಕಂಥ ನಮ್ಮ ಕೊಂಪೆದೇ ಹುಡುಗಿಬೇಕು. ಇಲ್ಲಿ ಆಚಾರ ವಿಚಾರ ಸಂಪ್ರದಾಯಗಳು ಇವೆಲ್ಲ ಅಲ್ಲೂ ಕೂಡ ಒಳಗಡೆ ಆಚಾರ ಸಂಪ್ರದಾಯಗಳು ಅಲ್ಲೂ ಕೂಡ ಸ್ವಲ್ಪ ಕೆಟ್ಟೋಗಿರ್ತಕ್ಕಂಥದ್ದೇ. ಒಂದೇ ವಿಚಾರ ಇದ್ದರೂ ಕೂಡ ಅವ್ರು ಹಂಗೆ ಆ ಮಾಡಬಾರ್ದಂತೆ, ಇದು ಹಿಂಗೆ ಮಾಡಬಾರ್ದಂತೆ, ಅದು ಹಿಂಗೆ ಬರಬೇಕಂತೆ, ಇವ್ರದ್ದು ಹಿಂಗೆ ಹೋಗ್ಬೇಕಂತೆ. ಪಾ ಎಲ್ಲೊಂದು ಕಡೆ ಆಚಾರ ವಿಚಾರದಲ್ಲಿ we have gone too much. But ವೇದದಲ್ಲಿ ಹಂಗೆ ಕೊಟ್ಟಿಲ್ಲ. We are not never following the Vedas. ಒಂದೇನು ಖುಷಿ ವಿಚಾರ ಮೊನ್ನೆ ಆಗಿರೋದು ಅಂತಂದರೆ, ಕುಂಭಮೇಳಕ್ಕೆ ಎಲ್ಲರೂ ಹೋಗಿರೋದು ಸಂತೋಷ, ಒಂದು ಶಕ್ತಿ ಪ್ರದರ್ಶನ ಆಯಿತು, ಅದೊಂದು ಖುಷಿ. ಬಿಟ್ಟರೆ ಅದೇನೋ ಹೈಪ್ಗೆ ಹೋದ್ರ, ನಾನು ಹೋಗಬೇಕು ಅಂತ ಹೋದ್ರ, ಅಥವಾ ನಾನು ಸೆಲ್ಫಿ ತಗೊಳ್ಬೇಕು ಅಂತ ಹೋದ್ರ, ಅಥವಾ ಭಕ್ತಿಯಿಂದ ಹೋಗಿರೋದು ಕಮ್ಮಿ, ಆದರೆ ಯುಕ್ತಿಯಿಂದ ಮತ್ತು ಏನೋ ನಾನು ಒಂದು ಫೋಸ್ ಪೋಸ್ ಮಾಡಬೇಕು, ಕಂಫರ್ಟಬಲಾಗಿ ಹೋಗಬೇಕು, ಅದೊಂದು ಪಿಕ್ನಿಕ್ ಥರ ಹೋದ್ರ, ಒಟ್ಟಿನಲ್ಲಿ ಹೋದರು. ಹಿಂದೂ ಧರ್ಮದ ಇನ್ನೊಂದು ಮುಖ ಅಲ್ಲಿ ವರ್ಲ್ಡಿಗೆ ಒಂದು ಪರಿಚಯ ಆಯಿತು ಅಷ್ಟೇ, ಅದ್ರ ಸಂತೋಷ. ಬಟ್ ಆದರೆ ಭಕ್ತಿಯಿಂದ ಹೋಗಿರೋರು ಅಥವಾ ಅದ್ರ ಏನು ಕಂಡ್ರೋ ಏನು ಬಿಟ್ಟರೋ ಗೊತ್ತಿಲ್ಲ, ಅದಕ್ಕೆ ಹೋಗಿರೋದು ಭಾಳ ಕಮ್ಮಿ. ಯಾಕಂದರೆ ಪ್ರತಿ ಹನ್ನೆರಡು ವರ್ಷಕ್ಕೊಂದ್ಸತಿ, ಆರು ವರ್ಷಕ್ಕೊಂದ್ಸತಿ ಕುಂಭಮೇಳ ನಡೀತಕ್ಕಂಥದ್ದು. ಓಕೆ, ಅದೊಂದು ಪಾರ್ಟ್, ಅದು ಅದು ಆಧ್ಯಾತ್ಮಿಕದ ಪಾರ್ಟು, ಸ್ಪಿರಿಚುಯಾಲಿಟಿ, ಅದಕ್ಕೆ ಯಾವುದು ಇಂಥವ್ರು ಅಂಥವ್ರು ಅಂತಿಲ್ಲ. ಬಟ್ ಆದರೆ ಜಾತಕ ಬಂತು ಅಂತಂದರೆ it is very clear. ಇವಾಗ ನಾನು ಕನ್ಸ ಈಗ ನನ್ನ ಕಾಲ್ಸ್ ತಗೊಂಡಿದ್ದ ತಕ್ಷಣ ಸ್ಟಾರ್ಟ್ ಆಗೋದೆ ಮದುವೆ ಮದುವೆ ಯಾವಾಗ ಲೇಟ್ ಆಗ್ತದೆ ಲೇಟ್ ಆಗ್ತದೆ.
ಇದರಲ್ಲಿ ನಾನು ಕಂಡ ಸತ್ಯ ಏನು ಅಂತಂದರೆ, ಇರೋ ಸಣ್ಣ ಸಣ್ಣದಾಗಿರ್ತಕ್ಕಂಥದ್ದು ಎಷ್ಟೊಂದು we have all divided divide ಆಗಿಬಿಟ್ಟಿದೆ. ಇದನ್ನು ಯಾರೂ ಮಾತಾಡಲ್ಲ, ಯಾವ ಕಾಂಪೌಂಡ್ರುಗಳು ತಲೆಗೆ ಹೋಗಲ್ಲ. ತಂದ್ರ ಅವ್ರ ಕಡೆಯಿಂದ ತಂದ್ರ ಇದಾಗಲ್ಲ, ಅವ್ರ ತಂದ್ರ ಇದಾಗಲ್ಲ, ಇದು ಕುಜದೋಷ, ಆ ಇದು ತಂದ್ರ ಕುಜದೋಷ. ಹೆಣ್ಣುಗಳೇ ಇಲ್ಲ ಗಂಡುಗಳೇ ಇಲ್ಲ ಅಂತಂದಾಗ ಕೆಲವು ಕಡೆ ಗಂಡುಗಳಿಲ್ಲ, ಕೆಲವು ಕಡೆ ಹೆಣ್ಣುಗಳೇ ಇಲ್ಲ. ಬಟ್ ಎಲ್ಲ ಕಡೆ ಒಂದು ಮೇಜರ್ ಪೋರ್ಷನ್ ನೋಡಿದಾಗ ಹೆಣ್ಣು ಸಿಗೋದು ಕಷ್ಟ, because various reasons ಇದೆ. ಅಲ್ಲಿ ಎಗೈನ್ ನಾವು ಒಳಗೆ ಹೋದಾಗ ಎಜುಕೇಷನ್ ಬರುತ್ತೆ, ಅವರು ಓದಿರ್ಬೇಕು ಇವರು ಓದಿರಬೇಕು, ಅಥವಾ ಇಂಜಿನಿಯರ್ ಇಂಜಿನಿಯರ್ ಅವ್ರನ್ನೇ ಮಾಡ್ಕೊಳ್ಳೋದು. ಇನ್ನು ಮೆಡಿಕಲ್ ಓದಿದವರು ಟೀಚರ್ ಮಾಡ್ಕೋತಾರ, ಮೆಡಿಕಲ್ ಅವ್ರನ್ನೇ ಹುಡುಕ್ತಾರೆ. ಆಮೇಲೆ ಕೊನೆ ಕೊನೆಗೆ ಎಲ್ಲ ಬರ್ತಾರೆ, ಯಾವ್ದಾದ್ರು ಹಿಂದೂ ಧರ್ಮ ಆದರೂ ಓಕೆ ಅಂದ್ಬಿಡ್ತಾರೆ, ಯಾವ್ದಾದ್ರು ಹಿಂದೂ ಧರ್ಮ ಆದರೂ ಓಕೆ, ನಮ್ಮ ಸ್ವಲ್ಪ ಅಲೈಡ್ ಕ್ಯಾಸ್ಟ್ ಓಕೆ ಅಂತಾರೆ. ಸೊ ಇದು ತುಂಬಾ ಒಂಥರ ಗ್ರಹಗಳೇನೂ ಮಾಡೋಕ್ಕಾಗ್ತಾಯಿಲ್ಲ. That is the system we have developed. ಅದು ನೀವು ಮನುಷ್ಯರು ಮಾಡ್ಕೊಂಡ್ರೆ ಸಿಸ್ಟಮ್, ನನ್ನ ಸಿಸ್ಟಮಲ್ಲಿ ಒಂದು ಒಳ್ಳೆ ಮದುವೆ ಕೊಡ್ತೀನಿ ಅಂತಂದರೆ ಇದೆ. ಅಲ್ಲಿ ನೀವು ಇರೋ ಸಿಸ್ಟಮಲ್ಲೇ ಹುಡುಕಿ ತಗೊಂಬಂದಾಗ ಅಲ್ಲಿ ಕಾಂಬಿನೇಷನ್ ಕೆಟ್ಟೋಗಿದ್ರೆ ನಾನೇನು ಮಾಡೋದು? I have told you select from the universe. You are telling I will select from a room. Select from a universe, but you are selecting from a room, small room. So ಅನುಭವಿಸಿ. ಅದಕ್ಕೆ ಇಂಡಿಯಾದಲ್ಲಿ ಸ್ವಲ್ಪ ಪರ್ಸೆಂಟೇಜು, ಸ್ವಲ್ಪ ಗಲಾಟೆಗಳು, ಹಿಂಸೆಗಳು ಹೈಯೆಸ್ಟ್ ಇರೋದು ಇದೇ ಕಾರಣ. ಅದನ್ನೆಲ್ಲನೂ ಕೂಡ ನಾನು ಜಾತಕಕ್ಕೆ ಹಾಕೊಳ್ಳೋಕೆ ಕಷ್ಟ, ಎಲ್ಲವೂ ಕೂಡ. ಅದಕ್ಕೆ ಜನ ನಾನು jyothishya ನಂಬಲ್ಲ ಅಂತ ಹೇಳೋ ವಿಚಾರವೇ ಇದು. ನಾನು ಹಂಗೆ ಹೇಳ್ದಂಗೆ ಆಗಿಲ್ಲ, ಹಿಂಗೆ ಹೇಳ್ದಂಗೆ ಆಗಿಲ್ಲ, the only crux. ಅದಕ್ಕೆ ಟಿ ವಿಲಿ ಹೇಳ್ತಕ್ಕಂಥ ಎಲ್ಲ ಜ್ಯೋತಿಷರು ಸ್ವಲ್ಪ ಆಲೋಚನೆ ಮಾಡಿ ಈ ಮದುವೆ ವಿಚಾರ, ಸಾಲ ವಿಚ ಸಾಲಾವಳಿ ವಿಚಾರದಲ್ಲಿ ಸಣ್ಣ ಬೆರಳೆಣಿಕೆ ಸಿಗುವಷ್ಟು ಮಾತ್ರನೇ, ದಂಡಿಯಾಗೆಲ್ಲೂ ಇಲ್ಲ. ಏನೊಂದು ಇಪ್ಪತ್ತು ಜಾತಕ ಸಿಗುತ್ತಾ? ಇಲ್ಲವೇ ಇಲ್ಲ. ಮೂವತ್ತು ಜಾತಕ ಸಿಗುತ್ತಾ? ಇಲ್ಲವೇ ಇಲ್ಲ. ನಲ್ವತ್ತು ಜಾತಕ ಸಿಗುತ್ತಾ? ಇಲ್ಲವೇ ಇಲ್ಲ. ತುಂಬ ಕಷ್ಟ, ವೆರಿ ಡಿಫಿಕಲ್ಟ್ ಆಗಿಬಿಟ್ಟಿದೆ. ಇವತ್ತು ಆ್ಯಡು ಯಾವುದೋ ನೋಡ್ತಾ ಇದ್ದೆ, ನನಗೆ ಆಶ್ಚರ್ಯ ನಗುನೂ ಬಂತು. ಈ ಮ್ಯಾಟ್ರಿಮೋನಿಯಲ್ದು ಬರ್ತದೆ, ಇಂಥ ಪಂಗಡದವ್ರಿಗೆ ಇಂಥ ಜಾತಿಯವ್ರಿಗೆ ಮ್ಯಾಟ್ರಿಮೋನಿ ಅಂತ ಅಡ್ವರ್ಟೈಸ್ಮೆಂಟ್. ಯಪ್ಪ, ಯಾವ ಲೆವೆಲ್ಗೆ ಹೋಯ್ತು ಅಂತ ತಲೆ ಕೆಟ್ಟೋಯ್ತು. ಅಂದರೆ ಮ್ಯಾಟ್ರಿಮೋನಿಲೂ ಡಿವೈಡ್ ಮಾಡಿಬಿಟ್ಟವ್ರು, ನೀವು ಇಂತಿಂಥವ್ರು ಇಂತಿಂಥವರೇ ಆಗಿ ಅಂತ. ಸ್ವಲ್ಪ ಬಿಯಾಂಡ್ that ಕಷ್ಟ, ಸ್ವಲ್ಪ ತುಂಬ ಟಫ್ ಟಫ್ ಇದೆ. ನನ್ನ ಅನಾಲಿಸಿಸ್ಸು ಮುಂದೆ ಕೆಲವೊಂದು ವರ್ಷಗಳಲ್ಲಿ ನೋಡ್ತಕ್ಕಂಥ ದಶಾಭುಕ್ತಿಗಳಲ್ಲಿ ಮ್ಯೂಟಿನಿ ಆಗ್ತಕ್ಕಂಥದ್ದು ಜಾಸ್ತಿ ಇದೆ. Mutiny, people will revolt, mutiny. ನಮ್ದು ಏನು ಹಿಂಗಿದೆ, ನಮ್ಮ ಜಾತಿಲಿ ಹಿಂಗಿದೆ ಹಂಗಿದೆ, ಜಾತಿ ಜಾತಿಲೇ ಮ್ಯೂಟಿನಿ ನೋಡ್ತಾ ಇದ್ದೀನಿ. That is what I have just understood by seeing certain ಇದು ಒಂಥರ ಮ್ಯೂಟಿನಿ ಆಗೇ ಆಗುತ್ತೆ, ದಂಗೆ. It is definitely going to happen. ಎಲ್ಲೋ ಒಂದು ಕಡೆ ನೆಕ್ಸ್ಟ್ ಜನ್ರೇಷನ್ ಬರಬೇಕು ಬೇಗ, ನನ್ನ ಅನಿಸಿಕೆ. ನಾನು ಸ್ವಲ್ಪ ಓಲ್ಡ್ ಜನ್ರೇಷನ್ನೇ, ಬಟ್ ಯಂಗ್ ಜನ್ರೇಷನ್ ಬಂದವರೆಲ್ಲ you have to leave this structure. ತಂದೆ ತಾಯಿ ಹಾಕ್ತಕ್ಕಂಥ ಈ ಸಿಸ್ಟಮ್ನ ಸ್ವಲ್ಪ ದೂರ ಹೋಗಿ ಹಿಂದೂ ಧರ್ಮನ ಕಾಪಾಡಬೇಕು ಅನ್ನೋದು ನನ್ನ ಒಂದು ವಿಚಾರ. ಹಿಂದೂ ಅಂಬ್ರಲಾ ಒಳಗಡೆ ಇರಿ, ಹಿಂದೂ ಧರ್ಮದ, ಯಾಕಂದರೆ ತುಂಬ ವೈಶಿಷ್ಟ್ಯ ಇದೆ, ತುಂಬ ಸಾಂಸ್ಕೃತಿಕವಾಗಿರ್ತಕ್ಕಂಥದ್ದು, ಹಾಗೆ ತುಂಬ ವೈಜ್ಞಾನಿಕವಾಗಿರ್ತಕ್ಕಂಥದ್ದಿದೆ. Somewhere we lost astrology with all this small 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 issues, which is actually major. So youngsters ಬರಬೇಕು, ಮುಂದೆ ಬರಬೇಕು. ಸೊ ಅದಕ್ಕೆ ಯಂಗ್ಸ್ಟರ್ಸು ಇವತ್ತು ನೋಡ್ತಾ ಇರ್ತೀವಿ, ಯಾವುದಾದ್ರು ಮೆಡಿ ಮೆಡಿಟೇಷನ್ ಬಂದರೆ ಬಂದ್ಬಿಡ್ತಾರಲ್ಲಿ, ಯಾಕಂದರೆ it is a mass. Meditation ನಂಬ್ತಾರೆ, ದೇವ್ರು ನಂಬ್ತಾರೆ, ಧ್ಯಾನ ನಂಬ್ತಾರೆ, astrology ನಂಬಲ್ಲ. But astrology is also part of it. How is your mind, body, soul, ಇದ್ರ ಮೇಲೇ ಡಿಪೆಂಡ್ ಆಗಿರೋದು. ಕರ್ಮ ಮೇಲೆ ಸ್ವಲ್ಪ ಎಕ್ಸ್ಟ್ರಾ ಡಿಪೆಂಡ್ ಆಗಿದೆ. ಜಾತಕದಲ್ಲಿ ಏನಿದೆಯೋ ಅದು ನಡೆದೇ ನಡೆಯುತ್ತೆ. This is what is fate, change ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಜ್ಯೋತಿಷ್ಯದಲ್ಲಿ ಈ ದಶದಲ್ಲಿ ಡೌನ್ ಆಗಬೇಕು ಅಂತಿದ್ದರೆ ಡೌನ್ ಆಗೇ ಆಗುತ್ತೆ. ಯಾವುದೇ ಕಾರಣಕ್ಕೂ ನಿಮ್ಮ ಹಾರ್ಡ್ ವರ್ಕಿಗೂ ಬೆಲೆ ಬರಲ್ಲ, ನಿಮ್ಮ ಒಂದು ಸ್ಮಾರ್ಟ್ ವರ್ಕಿಗೂ ಬೆಲೆ ಬರಲ್ಲ. You have to do go down, ಹೋಗಲೇಬೇಕು. ಮೋಸ ಆಗಲೇಬೇಕು ಅಂದರೆ ಆಗೇ ಆಗುತ್ತೆ ನಿಮಗೆ. ಕಳ್ಕೋಬೇಕು ಅಂದರೆ ಕಳ್ಕೊಳ್ತೀರಾ. ಎಷ್ಟೊಂದು ಸತಿ ನೋಡಿದ್ದೀನಿ, ಈ ದುಡ್ಡು ಪೋಲಾಗ್ತಕ್ಕಂಥದ್ದು ಹನ್ನೆರಡನೇ ಮನೆ ತೋರಿಸಿದಾಗ ವಿಧ ವಿಧವಾಗಿ ಕಳ್ಕೊಂಡಿದ್ದಾರೆ ದುಡ್ಡು. ಕೆಲವರು ಯಾರಿಗೋ ಕೊಟ್ಟು ಕಳ್ಕೊಂಡಿದ್ದಾರೆ, ಕೆಲವರು ಯಾವುದೋ ಇನ್ವೆಸ್ಟ್ಮೆಂಟ್ ಮಾಡಿ ಕಳ್ಕೊಂಡಿದ್ದಾರೆ, ಕೆಲವರು ಯಾವುದೋ ಪದಾರ್ಥ ಬಂದು ಕಳ್ಕೊಂಡಿದ್ದಾರೆ, ಕೆಲವ್ರಿಗೆ ಏನೂ ಇಲ್ಲ, ನಾನು ಕ ನಾನು ಕಳ್ಕೊಳ್ಳಲ್ಲ, ಹಂಗೆ ಉಳಿಸ್ಕೊತೀನಿ ಸೈಲೆಂಟಾಗಿರೋರಿಗೆ ಕಾಯಿಲೆಯಿಂದ ಹಾಸ್ಪಿಟ್ಲ್ ಕೊಡೋ ಥರ ಬಂದ್ಬಿಟ್ಟಿದೆ. ಅಥವಾ ಮನೇಲಿರ್ತಕ್ಕಂಥ ಸಾಮಗ್ರಿಗಳಲ್ಲಿ ಕೈ ಕೊಟ್ಟಿರ್ತಕ್ಕಂಥದ್ದು, ಸಡನ್ನಾಗಿ ಕಾರ್ ಕೈ ಕೊಡ್ತು, ಸಡನ್ನಾಗಿ ಏನೋ ಪಾರ್ಟ್ಸ್ ಹೋಯಿತು, ಅದಕ್ಕೆ ಒಂದು ಎಪ್ಪತ್ತೈದು ಸಾವಿರ ಖರ್ಚು, ಬೈಕಲ್ಲಿ ಏನೋ ಒಂದು ಪ್ರಾಬ್ಲಮ್ ಬಂತು ಖರ್ಚು. So you can not avoid the planetary intelligence, avoid ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಹನ್ನೆರಡು ಅಂತ ಬಂದಾಗ ಅದು ವ್ಯಯ ಆಗಲೇಬೇಕು. ಲಾ ಆಫ್ the universe ಏನು ಹೇಳುತ್ತೆ ಅಂದರೆ, it is a give and take system, give and take system. ನಾನು ಕಳ್ಕೊಂಡ್ರೆ ಇನ್ನೊಬ್ರಿಗೆ ಗೇನು, ಇನ್ನೊಬ್ಬರು ಕಳ್ಕೊಂಡ್ರೆ ನನಗೇನು. It is always the cycle ಬರಲೇಬೇಕು. ತ್ರೀ ಸಿಕ್ಸ್ಟಿ ಡಿಗ್ರಿ ಎಲ್ಲರಿಗೂ ಕೂಡ ಎಲ್ಲರಿಗೂ ಆದಾಯ ಸಮನಾಗಿ ಬರೋದು ಅಥವಾ ಎಲ್ಲರಿಗೂ ಸಮನಾಗಿ ವ್ಯಯ ಆಗ್ತಕ್ಕಂಥದ್ದು ಎಲ್ಲೂ ಇಲ್ಲ. ಈ ಲೈಫಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ರೇ that is life ಅಂತ ಹೇಳಿದ್ದಾರೆ. It is not everybody prosperous, everybody distressed, ಆ ಥರ ಇಲ್ಲವೇ ಇಲ್ಲ. ಈ ಟೈಮಲ್ಲಿ ಕೆಲವ್ರಿಗೆ ಡಿಸ್ಟ್ರೆಸ್ಟು, ಕೆಲವ್ರಿಗೆ ಹ್ಯಾಪಿನೆಸ್, ಇನ್ನು ಕೆಲವ್ರಿಗೆ ಜಾಯ್ಫುಲ್ಲು, ಕೆಲವ್ರಿಗೆ ಪೇಯ್ನು. ಈ ರೀತಿ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಿಕ್ಸ್ಚರ್ ಲೈಫೇ ಒಂದು ಯೂನಿವರ್ಸ್ದು ನಿಯಮ. It's A law. ಇಂಥ ಟೈಮಲ್ಲಿ marriage is a very important bigger version ಆಗಿರೋದ್ರಿಂದ ಮ್ಯಾರೇಜು ನಿಮ್ಮ ಕೊಂಪೆಲೇ ನೋಡಿದಾಗ it is quite difficult. ನೋಡಿ, ಯಾವುದೇ ತಗೊಳ್ಳಿ ಅದರಲ್ಲಿ ಭಾಗಗಳು. ಈಗ ಬ್ರಾಹ್ಮಣರಲ್ಲೇ ತಗೊಂಡ್ರೆ ಬ್ರಾಹ್ಮಣರು ಒಂದೇ ಬ್ರಾಹ್ಮಣರಾ ಒಂದೇ ಬ್ರಾಹ್ಮಣರಾ ಗೌಡ್ರಲ್ಲೇ ತಗೊಂಡ್ರೆ ಒಂದೇ ಗೌಡ್ರಾ? ಇಷ್ಟೇ ಎರಡೇ ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಅಷ್ಟು ತಿಳ್ಕೊಂಬಿಟ್ಟಾಗ ಹೌದಲ್ವಾ, ಇವ್ರು ಹೇಳೋದು ಕರೆಕ್ಟ್ ಅಲ್ವಾ? ಮತ್ತು astrology ಲಿ ನಾವು ಇನ್ಸೈಟ್ ಕೊಡೋದು ಹೆಂಗೆ, ಇನ್ಸೈಟ್ ಕೊಡೋದು ಹೆಂಗೆ, ಇವ್ರದ್ದು ವೈವಾಹಿಕ ಜೀವನ ಚೆನ್ನಾಗಿದೆ, ಬಟ್ ಚೆನ್ನಾಗಿದೆ ಅಂತ ಹೇಳ್ತೀವಿ, ಯಾರನ್ನೋ ಆಗ್ತಾರೆ ಸಿಕ್ಕಿರೋದ್ರಲ್ಲಿ ಕೆಟ್ಟೋಗುತ್ತೆ. ಗುರೂಜಿ ನೀವು ಚೆನ್ನಾಗಿದೆ ಅಂತಂದ್ರಿ, ಈ ಕಡೆ ಪೋರ್ಷನ್ ಚೆನ್ನಾಗಿದೆ, ಆ ಕಡೆ ಪೋರ್ಷನ್ ಸಿಕ್ಕಲಿಲ್ವಲ್ಲ. ಸೊ ವೆರಿ ಡಿಫಿಕಲ್ಟ್ ಇದು, ವೆರಿ ವೆರಿ ಡಿಫಿಕಲ್ಟ್ ಸಬ್ಜೆಕ್ಟ್ ಇದು, ಎಸ್ಪೆಷಲಿ ಮ್ಯಾರೇಜ್. ಎಲ್ಲ ಹೇಳ್ಬಿಡ್ಬೋದು ಲೈಫಲ್ಲಿ, ಮ್ಯಾರೇಜ್ ಹೇಳೋಕ್ಕಾಗಲ್ಲ. ಆ ದೋಷ ಈ ದೋಷ, ಗಂಡ ಸತ್ತೋಗ್ತಾನೆ, ಇವ್ರು ಸತ್ತೋಗ್ತಾನೆ, ಇವ್ರು ಎದೊಳ್ತಾರೆ ಅವ್ರು ಎದೊಳ್ತಾರೆ, ಅವೆಲ್ಲ ಸುಮ್ಮನೆ ಕಾನ್ಕಾಕ್ಟೆಡ್ ಸ್ಟೋರೀಸ್ ಅವೆಲ್ಲ. ಯಾವುದು ಪ್ರೂವ್ ಆಗಿಲ್ಲ, ಯಾವುದೂ ಆಗಿಲ್ಲ. ಸಾವಿರ ಜನಕ್ಕೆಲ್ಲ, ಲಕ್ಷ ಜನಕ್ಕೆಲ್ಲ, ಕೋಟಿ ಜನಕ್ಕೆ ಕುಜದೋಷ ಇದೆ, ಯಾರೂ ಸತ್ತಿಲ್ಲ. ಕುಜದೋಷ ಇಲ್ಲದೇ ಇರೋರೇ ಗೊಟಕ್ಕಂದಿದ್ದಾರೆ. Percentage of people who has married and died in next last five years ಕಮ್ಮಿನೇ. ಡಿವೋರ್ಸ್ಗೆ ಹೋಗಿರೋರು ಜಾಸ್ತಿ ಇದ್ದಾರೆ, ಸತ್ತಿರೋದು ಕಮ್ಮಿ. ಡಿವೋರ್ಸ್ ನಾನು ಹೇಳ್ದಂಗೆ ಅನೇಕ ಕಾ ಫ್ಯಾಕ್ಟರ್ಸ್ ಇರುತ್ತೆ. Because we have brought within within ಇದು ಇಷ್ಟೇ ಸಿಕ್ಕಿರೋದು ನಮಗೆ, ಇಷ್ಟರಲ್ಲೇ ಸಿಕ್ಕಿದೆ, ಸ್ಕ್ವೀಸ್ಡ್ ಔಟ್, ಏನು ಮಾಡೋಕ್ಕಾಗಲ್ಲ. ಕರೆ ತೊಗೊಂಡೋಣ. ನಮಸ್ಕಾರ,
ನಮಸ್ತೆ ಗುರೂಜಿ.
ಹೇಳಿ
ಎಜುಕೇಶನ್ ಬಗ್ಗೆ ಕೇಳಬೇಕಾಯ್ತು ನಮ್ಮ ಹುಡುಗಿ.
ಹೇಳಿ.
ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಐದು.
ಇಪ್ಪತ್ತೊಂಬತ್ತು
ಎಂಟು ಎರಡು ಸಾವಿರದ ಐದು.
ಎಂಟು ಎರಡು ಸಾವಿರದ ಐದು. ಆಮೇಲೆ ಮದುವೆ ಕೇಳೋದು ಇದ್ದೇ ಇರುತ್ತಲ್ವಾ?
ಹೌದು ಗುರೂಜಿ.
ಹ್ಞೂ, ಏನಕ್ಕೆ ಅರ್ಥ ಆಯ್ತಲ್ವಾ? ನಿಮ್ಮದು ಜಾತಿ ಇಷ್ಟೇ ಇದೆ, ನಮ್ಮ ಜಾತಿನೂ ಇಷ್ಟೇ ಇದೆ.
ಹಾಂ,
ಅದು ಬಿಟ್ಟು ಹೋದರೆ ಬೈತಾರಲ್ವ ಮನೇಲಿ ದೊಡ್ಡವರು ಅಲ್ವಾ?
ಹೌದು.
ಬೇರೆ ಕಡೆ ಕೊಡೋಕ್ಕೆ ಇಷ್ಟಪಡ್ತಾರೆ, ಕೊಡಲ್ಲ. ಅದು ಜಾತಕದ ಮೇಲೆ ಬ್ಲೇಮ್ ಮಾಡೋದು. ಹ್ಞೂ, ಟೈಮ್ ಆಫ್ ಬರ್ತ್ ಹೇಳಿ.
ಬೆಳಗ್ಗೆ ಎಂಟು ಮೂವತ್ತೈದು.
ಎಂಟು ಮೂವತ್ತೈದು.
ಹಾಂ.
ಹುಟ್ಟಿದೂರು?
ಹುಟ್ಟಿದೂರು ಹೊಳೆನರಸೀಪುರ.
ಹ್ಞೂ, ಎರಡು ಸಾವಿರದ ಐದು. ಈಗ ಆಲ್ರೆಡಿ ಹತ್ತೊಂಬತ್ತು ಡಿಗ್ರಿ ಓದ್ತಾ ಇದ್ದಾರಾ?
ಹೌದು ಗುರೂಜಿ. ಹ್ಞೂ.
ಓಕೆ, ನೋಡೋಣ.
ಶನಿ ಗುರು ನಡೀತಾ ಇದೆ. ಗುರುವಿನ ಕಾಂಬಿನೇಷನಲ್ಲಿ ಎಂಟು ಮೂರು ಟೆಕ್ನಿಕಲ್ ಸೈಡ್ ಹೋಗಬೇಕು ಅಂತ ತೋರಿಸ್ತಾ ಇದೆ.
ಹಾಂ ಸರ್.
ಮೆಡಿಕಲ್ ಆ್ಯಂಡ್ ಟೆಕ್ನಿಕಲ್ ತೋರಿಸ್ತಾ ಇದೆ. ಏನು ಕೇಳಬೇಕಾಗಿತ್ತು?
ಅದೇ ಈ ಸಲ B B A final year complete ಆಗುತ್ತೆ.
ಹಾಗೆ ಆಗುತ್ತೆ. ಸ್ವಲ್ಪ ಕಂಪ್ಯೂಟರ್ಸು ಆ ಥರ ಲೈನಲ್ಲಿ ಯೂಸ್ ಮಾಡ್ತಕ್ಕಂಥದ್ದು, ಟೆಕ್ನಿಕಲ್ ಯೂಸ್ ಮಾಡ್ತಕ್ಕಂಥದ್ದು ಹಾಗೆ ಆಗುತ್ತೆ. ಸೆವೆನಲ್ಲಿದೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ, ಏನು ಟೆನ್ಷನ್ ಇಲ್ಲ. ಅಲ್ಲಲ್ಲಲ್ಲೇ ಅವ್ರು ಕನ್ಫ್ಯೂಸ್ ಆಗ್ತದೆ ಅಷ್ಟೇ. ಆ ಎಂಟು ಮೂರಕ್ಕೆ ಸ್ವಲ್ಪ ದಾನ ಮಾಡಬೇಕು ಅಂದರೆ ತೊಗರಿಬೇಳೆ ದಾನ ಮಾಡಿ, ಸಕ್ಸಸ್ ಆಗೇ ಆಗುತ್ತೆ. ಗುರು ಆದಮೇಲೆ ಶನಿ, ಎಮ್ ಬಿ ಎ ಮಾಡಿಸಿ, ಆಮೇಲೆ ಡೆಫಿನೆಟ್ಲಿ ವರ್ಕ್ ಆಗುತ್ತೆ. Tenth house shows M B A, ಒಳ್ಳೆಯದಾಗಲಿ. ನಮಸ್ಕಾರ.
ಹಲೋ, ನಮಸ್ಕಾರ ಗುರೂಜಿ.
ಹಾಂ ಹೇಳಿ. ಹೇಳಿ.
ಹಾಂ, ನಾ ಡೇಟ್ ಆಫ್ ಬರ್ತ್ ಹೇಳ್ತೀನಿ ಗುರೂಜಿ.
ಯಾರ್ದು?
ಮಗುದು ಮಗುದು.
ಮಗು. ಹಾಂ ಹೇಳಿ.
ಹಾಂ, ಹದಿನೈದು ಐದು ಇಪ್ಪತ್ತೆರಡು.
ಹದಿನೈದು ಮೇ. ಸಮಯ?
ಹಾಂ, ಸಂಜೆ ಐದು ಗಂಟೆ ಏಳು ನಿಮಿಷ.
ಏಳು ನಿಮಿಷ. ಹುಟ್ಟಿದೂರು?
ಹಾಂ, ತುಮಕೂರು.
ಸಂಜೆ ಐದು ಗಂಟೆ ಏಳು ನಿಮಿಷ, ತುಮಕೂರು. ಹದಿನೈದು ಮೇ ಎರಡು ಸಾವಿರದ ಇಪ್ಪತ್ತೆರಡು, ಸರಿ ಅಲ್ವಾ?
ಹಾಂ, ಸರಿ ಗುರೂಜಿ.
ಹುಟ್ಟಿದಾಗ ಗುರುದಶೆ ಇತ್ತು. ಗುರುದಶೆ ಎರಡು ಸಾವಿರದ ಇಪ್ಪತ್ತೆರಡು, ಗುರುಭುಕ್ತಿ, ಗುರುಭುಕ್ತಿಲಿ ಎರಡು ಸಾವಿರದ ಇಪ್ಪತ್ತೆರಡು, ಕೇತು ಇಪ್ಪತ್ತೆರಡು, ಮಂಗಳ ಚಂದ್ರ. ಓಕೆ, ಗುರು ನಡೀತಾ ಇತ್ತು. ಎಂಟು ಬುಧ. ಆರೋಗ್ಯದಲ್ಲಿ ಏನೋ ಸಮಸ್ಯೆ ಇದೆಯಾ?
ಹೌದು ಗುರೂಜಿ, ಅದಕ್ಕೋಸ್ಕರ ಕೇಳೋದಕ್ಕೆ ಫೋನ್ ಮಾಡಿದ್ದು ಗುರೂಜಿ.
ಹ್ಞೂ ಆಯಿತು. ಯಾಕಂದರೆ ಎಂಟನೇ ಮನೆ ಬುಧನ ಒಂದು ಕಾರಕತ್ವದಲ್ಲಿ ಎಂಟು ಒಂಬತ್ತು ಹನ್ನೆರಡು ನಾಲ್ಕು ಹೆಲ್ತು ಎರಡನ್ನೂ ಪ್ರಾಬ್ಲಮ್ ಇದೆ. ಬಟ್ ಐದು ಸೇವ್ ಮಾಡುತ್ತೆ. ಬಟ್ ಇಲ್ಲಿ ಸೇವ್ ಮಾಡಿದ್ರಾಗಲ್ಲ, ಇಲ್ಲಿ ಆಗಬೇಕು, ಇಲ್ಲಿ ಆಗಬೇಕು. ಇದು first level, second level, third level. First ಲೆವೆಲಲ್ಲೇ important ಇಲ್ಲ, ಲಾ ಥರ್ಡ್ ಲೆವೆಲ್ ಇಂಪಾರ್ಟೆಂಟು. ಎಂಟು ಸ್ವಲ್ಪ ದಾನಗಳನ್ನು ಮಾಡಿದ್ರೆ ಚೆನ್ನಾಗಾಗುತ್ತಮ್ಮ, ಅರ್ಥ ಆಯ್ತಾ?
ದಾನ ಮಾಡಬೇಕು ಗುರೂಜಿ?
ಸ್ವಲ್ಪ ಬುಧನ ಒಂದು ಕಾಂಬಿನೇಷನ್ ಇರೋದ್ರಿಂದ ಸ್ವಲ್ಪ ಡಲ್ ಆಗಿರೋ ಚಾನ್ಸಸ್ ತೋರಿಸ್ತಾ ಇದೆ.
ಹಾಂ ಹಾಂ
ಲವಲವಿಕೆ ಇರಲ್ಲ, ಚೇತರಿಕೆ ಅಂತ ಹೇಳ್ತಾರಲ್ಲ, ಅದೇನೋ ಅಂತಾರಲ್ಲ, ಅದು ಸ್ವಲ್ಪ ಕಷ್ಟನೇ.
ಹೌದು ಗುರೂಜಿ.
ಸೊ ಒಂದು ನಿಮಿಷ, ನಾಲ್ಕು ಎಂಟು. ಸ್ವಲ್ಪ ಹೆಸರು ಕಾಳನ್ನು ದಾನ ಮಾಡಿ. ಆಮೇಲೆ ಕೊರಳಿಗೆ ಸಾಧ್ಯವಾದರೆ ಒಂದು ಎಲ್ಲೋ ಸಫೈರು ಕಟ್ಕೊಳ್ಳಿ, ಯಾಕಂದರೆ ಕಲರ್ ಥೆರಪಿ ಥರ ವರ್ಕ್ ಆಗುತ್ತೆ. ಆ ಪುಷ್ಪರಾಗ ಅಂತ ಕರೀತಾರೆ. ಹಾಗೇ ಒಂದು ಸ್ವಲ್ಪ ಎಳ್ಳೆಣ್ಣೆ ದಾನ ಮಾಡ್ತಾ ಬನ್ನಿ. ಸ್ವಲ್ಪ ಹೆಚ್ಚಾಗಿ ಆಚೆ ಕಡೆ ಬುಧವಾರ ಬುಧವಾರ ಮಾರ್ಕೆಟ್ ಜಾಗಕ್ಕೆ, ಅಂದರೆ ಎಲ್ಲಿ ಮಾರ್ಕೆಟ್ ಇದೆಯೋ ಸ್ವಲ್ಪ ರಶ್ ಜಾಸ್ತಿ ಇರುತ್ತೋ ಅಲ್ಲಿ ಕರ್ಕೊಂಡು ಹೋಗ್ತಾಯಿರಿ, ತುಂಬಾ ಬದಲಾಗುತ್ತೆ ಒಂದು ತ್ರೀ ಮಂತ್ಸಲ್ಲಿ. ಒಳ್ಳೆಯದಾಗಲಿ.
ನಮಸ್ಕಾರ,
ನಮಸ್ಕಾರ ಗುರುಗಳೇ.
ಹೇಳಿ.
ನನ್ನ ಮಗಳ ಬಗ್ಗೆ ಕೇಳಬೇಕಿತ್ತು.
ಹ್ಞೂ ಹೇಳಿ.
ಇಪ್ಪತ್ತು ಅವಳ ಡೇಟ್ ಆಫ್ ಬರ್ತ್ ಇಪ್ಪತ್ತೊಂಬತ್ತು ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ನೈಟ್ ಇಪ್ಪತ್ತೆಂಟನೇ ತಾರೀಕು ನೈಟ್ ಒಂದು ಇಪ್ಪತ್ತಕ್ಕೆ ಹುಟ್ಟಿದ್ದಾಳೆ. ಇಂಜಿನಿಯರ್ ಮಾಡಿದ್ದಾರೆ, ಯಾವ ಕೆಲಸನೂ ಸರಿಯಾಗಿ ಆಗ್ತಾ ಇಲ್ಲ. ಇನ್ನು ಮದುವೆ ಮಾಡೋಣ ಇಲ್ಲ ಕೆಲ್ಸದ್ದು ಹುಡ್ಕೋಣ ಅಂತ ಕೇಳೋಣ ಅಂತ ಮಾಡ್ತಿದ್ದೀನಿ ಗುರು.
ಹುಟ್ಟಿದೂರು ಹುಟ್ಟಿದೂರು ಹುಟ್ಟಿದೂರು
ಗುರುಗಳೇ, ಊರು ಬೆಂಗಳೂರು ಗುರುಗಳೇ.
ಹುಟ್ಟಿದೂರೇ ಅದನ್ನು ಹೇಳಿ ಫಸ್ಟು.
ಬೆಂಗಳೂರು.
ಇಪ್ಪತ್ತೊಂಬತ್ತು ಬೆಳಿಗ್ಗೆ ಒಂದು ಗಂಟೆ ಇಪ್ಪತ್ತು ನಿಮಿಷ.
ಹಾಂ, ನೈಟ್. ಹಾಂ, ನೈಟು ನೈಟ್ ಇಪ್ಪತ್ತು, ಹಾಂ, ಬೆಳಗ್ಗೆ, ಹೌದು.
ರಾಶಿ ಬಂದ್ಬಿಟ್ಟು ಧನುರ್ ರಾಶಿ, ಮೂಲ ನಕ್ಷತ್ರ ನಾಲ್ಕನೇ ಪಾದ.
ಹೌದು ಗುರುಗಳೇ.
ಬಟ್ ಮೂಲ ನಕ್ಷತ್ರಕ್ಕೆ ಹುಡುಗ ಸಿಗಲ್ವಲ್ಲ?
ಅಯ್ಯೋ.
ಅಲ್ಲ, ಜನ ಹೇಳ್ತಾರಲ್ವ, ಮೂಲ ನಕ್ಷತ್ರ ರಿಜೆಕ್ಟ್ ಮಾಡ್ತಾರೆ ತಾನೇ.
ಹೌದು.
ಹುಡುಗಿ ಮೂಲ ನಕ್ಷತ್ರ ಬೇಡ, ಸೌಮ್ಯವಾಗಿರೋ ಹುಡುಗಿನೇ ಬೇಡ ಇವ್ರಿಗೆ, ರಾಕ್ಷಸರೇ ಬೇಕು, ರಾಕ್ಷಸರೇ ಸಿಗ್ತಾರೆ.
ಹಾಂ. ಹಾಂ, ಹೌದು.
ಅದು ಯಾವುದಾದ್ರು ಹೇಳ್ತಾರೆ ಅವರು, ಏನು ಮಾಡೋಕ್ಕಾಗಲ್ಲ. ಇಲ್ಲಿ ದಶ ಎರಡು ಸಾವಿರದ ಇಪ್ಪತ್ತಾರಗೂ ಸೂರ್ಯ ಇದೆ. ಸೂರ್ಯ ಮದುವೆಗೆ ಕೊಡ್ತಾ ಇದ್ದಾನ, ಅಂಡರ್ಗ್ರೌಂಡಲ್ಲಿದೆ. ಹತ್ತು ಕೆಲಸ ಸಿಕ್ಕೇ ಸಿಗುತ್ತೆ ಇಪ್ಪತ್ತಾರು ಮಾರ್ಚ್ ಆದಮೇಲೆ.
ಈಗ ಗೌರ್ಮೆಂಟ್ಗೆ ಟ್ರೈ ಮಾಡ್ತಾಳೆ, ಆಗುತ್ತಾ ಗುರುಗಳೇ?
ಇಪ್ಪತ್ತಾರು ಮಾರ್ಚ್ ಆದಮೇಲೆ ಕೆಲಸ ಸಿಕ್ಕೇ ಸಿಗುತ್ತೆ, ಟೆನ್ಷನ್ ಇಲ್ಲ. ಎರಡು ಸಾವಿರದ ಇಪ್ಪತ್ತಾರಕ್ಕೂ ಮದುವೆ ಯೋಗನೂ ಅಂಡರ್ಗ್ರೌಂಡಲ್ಲಿ ಟೂ ಸೆವೆನ್ ಇದೆ. ಮುಂದಿನ ವರ್ಷ ಮದುವೆ, ಏನು ಟೆನ್ಷನ್ ಮಾಡ್ಕೊಳ್ಳಿ. ಕೆಲಸನೂ ಇರುತ್ತೆ, ಮದುವೆ. ಮತ್ತು ಮದುವೆಯಲ್ಲಿ ಇದು ಮದುವೆಯಲ್ಲಿ ಸ್ವಲ್ಪ ಕಟಿಪಿಟಿ ಇರುತ್ತೆ, ಸ್ವಲ್ಪ ಕೆಲಸ ಮಾಡಿ ಕೆಲಸಕ್ಕೆ ಹೋಗ್ಬಿಟ್ರೆ ಸೈಲೆನ್ಸ್, ಒಳ್ಳೇದಾಗುತ್ತೆ. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ.
ಹಲೋ, ನಮಸ್ತೆ ಗುರೂಜಿ.
ಹಾಂ ಹೇಳಿ ಹೇಳಿ. ನಮಸ್ಕಾರ.
ಹಾಂ, ಡೇಟ್ ಆಫ್ ಬರ್ತ್ ಹೇಳ್ತೀನಿ.
ಹಾಂ,
ಇಪ್ಪತ್ತು ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು,
ಓಕೆ ಓಕೆ. ಟೈಮ್?
ಎಂಟು ಐವತ್ತು ಬೆಳಿಗ್ಗೆ,
ಹುಟ್ಟಿದೂರು?
ಪಿರಿಯಾಪಟ್ಟಣ. ಜಾಬ್ ಬಗ್ಗೆ ಕೇಳಬೇಕಾಯ್ತು ಗುರು.
ನಿಮ್ಮದೇನಾ?
ಹಾಂ ಹೌದು, ಗೌರ್ಮೆಂಟ್ ಜಾಬ್ ಬಗ್ಗೆ ಕೇಳಬೇಕಿತ್ತು.
ಎಷ್ಟು ವರ್ಷದಿಂದ ಹುಡುಕ್ತಾ ಇದ್ರಿ ಗೌರ್ಮೆಂಟ್ ಜಾಬು?
ನಾನು ಫಸ್ಟು ಪ್ರೈವೇಟಲ್ಲಿ ವರ್ಕ್ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ
ಇವಾಗ ಪ್ರಾಪರಾಗಿ ಗೌರ್ಮೆಂಟ್ ಜಾಬ್ಗೆ ಒನ್ ಇಯರಿಂದ ಪ್ರಿಪೇರ್ ಆಗ್ತಾ ಇದ್ದೀನಿ.
ಹ್ಞೂ ಶುಕ್ರ ಭುಕ್ತಿಲಿ ಸ್ವಲ್ಪ ಯೋಗ ಇದೆ, ಖಂಡಿತ ಜಾಬ್ಗೆ ಟ್ರೈ ಮಾಡಿ. ಶುಕ್ರ ದಶ ಮುಗಿಯುವಷ್ಟಕ್ಕೆ ಮತ್ತು ಸೂರ್ಯ ಮತ್ತು ಚಂದ್ರ ಬರುವಷ್ಟಕ್ಕೆ ನಿಮಗೆ ಜಾಬ್ ಆಗೋ ಕಾಂಬಿನೇಷನ್ ತೋರಿಸ್ತಾ ಇದೆ. ಬಟ್ ಅದು ಇದೆಯಾ ಅಂತ ನೋಡ್ತೀನಿ. ಬುಧ ಮತ್ತು ಶುಕ್ರ ಸೂರ್ಯ ಎರಡು ಸಾವಿರದ ಇಪ್ಪತ್ತೇಳು ಅಕ್ಟೋಬರ್ ಒಳಗಡೆ ನಿಮಗೆ ಸಿಗುವಂಥ ಯೋಗ ಇದೆ, ಸಿಗುತ್ತೆ, ಸಿಗೋ ಚಾನ್ಸಸ್ ತುಂಬಾ ಇದೆ, ತುಂಬಾ ಇದೆ. Ten eleven. So ಅದು ಟೈಮಿಂಗು ಮತ್ತು ಅಲ್ಲಿ ಬರ್ತಕ್ಕಂಥ ಅಂತರ್ಭುಕ್ತಿ ನಾವು ನೋಡೋಕ್ಕಾಗಲ್ಲ. ನಾನು ಮೇಜರ್ ಪೀರಿಯಡಲ್ಲಿ ನೋಡಿರ್ತೀನಿ. ಅಂತರ್ಭುಕ್ತಿ ಅಂದರೆ ರಿಸಲ್ಟ್ ಟೈಮಲ್ಲಿ ಅಂತರ್ಭುಕ್ತಿಲಿ ಟೆನ್ ಬರಬೇಕು. ಅದನ್ನು ನಾವು jyothishya ಕಲ್ತ್ರೆ ನಿಮ್ಗೆ ಅರ್ಥ ಆಗೋದು. jyothishya ಕಲ್ತಾಗ ರಿಸಲ್ಟ್ ಬರೋ ಟೈಮಲ್ಲಿ ನಮಗೆ ಅಲ್ಲಿ ಟೆನ್ ಓಡ್ತಾ ಇದ್ದರೆ ನಮಗೆ ಆಫರ್ ಸಿಕ್ಬಿಡುತ್ತೆ. ಸೊ ಮಾರ್ಚ್ ಹದಿನೈದು ತಾರೀಕು ಮುಂದಿನ ವಾರ ಇದೆ, ಕ್ಲಾಸಸ್ ಇದೆ, ಇನ್ನೊಂದು ವಾರ ಇದೆ. ಆಸಕ್ತಿ ಇರ್ತಕ್ಕಂಥ ಕುಟುಂಬ ಸಮೇತ ಕಲೀರಿ. ಸೊ ನೋಡೋಣ ಏನಾಗುತ್ತೋ. ಸಮಾಜದಲ್ಲಿರ್ತಕ್ಕಂಥ ನಾವು ಮಾಡ್ಕೊಳ್ಳೋ ವ್ಯವಸ್ಥೆ ಬಿಟ್ಟಾಕಿ, ಬಟ್ ಅಟ್ಲೀಸ್ಟ್ ನಮ್ಮ ಹಣೆ ಬರ ಚೆನ್ನಾಗಿ ಮುಂದೆ ಇದ್ದು, ಚೆನ್ನಾಗಿದ್ದು, ಚೆನ್ನಾಗಿಲ್ಲ ಅಂದರೆ ಅದನ್ನು ತಲೆ ಕೆಡಿಸ್ಕೊಳ್ತಿದ್ದೆ, ಯಾವ್ದು ಚೆನ್ನಾಗಿದೆಯೋ ಅದ್ರ ಬಗ್ಗೆ ಫೋಕಸ್ ಮಾಡಿ ಮುಂದೆ ಹೋಗ್ತಾ ಇರೋದೇ ಜೀವನ. ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.